ಹಾ, ಯಾರು ಲಿಂಬೆನ ಹೋಗುದಿಲ್ಲ ಆಳ. ಲಿಂಬೆನ ಹೋಗಿ ಸುಳ ಮಕ್ಕಳ ಭಾಳ ಆಗ್ಯಾರ ಈಗ. ನಮ್ಮ ಅಂಗಡಿಗೆ ಲಾಭ ಆಗ್ಬಾರ್ದು ಅಂತೇಳಿ. ಅಮ್ಮ ದೇವಿ, ಚಲೋ ಚಲೋ ಗಿರೇಕ್ ಬರಂಗ್ ಮಾಡಮ್ಮ. ಚಲೋ ಚಲೋ ಹಾಕಿಸ್ಬೇಕು ಅವ್ರ ಗಾಡಿ ಮೇಲೆ. ಯಾವ ಬೈಗಳ ಹಾಕಿಸ್ಬಾರ್ದು, ದೇವ್ರ ಹೆಸರು ಹಾಕಿಸ್ಬೇಕು. ಇಂಥವೆಲ್ಲ ಚಲೋ ಚಲೋ ಬರಂಗ್ ಮಾಡಮ್ಮ ಗಿರಾಕಿ. ಮೊದ್ಲ ಕಷ್ಟ ಸಿಕ್ಕೊಂಡೇವಿ, ಅಂಗಡಿ ಬಾಡಿಗೆ ಒಂದ್ ತುಂಬಾಕ್ ಆಗವಲ್ದು, ಸಾಲ ಒಂದು, ಲೋನ್ ಒಂದು, ದೇವಿ ಎಲ್ಲಾ ನಿನಗ ಬಿಟ್ಟಿತ್ ನೋಡಿ ಅಮ್ಮ. ಏ ಅಣ್ಣಾರ ಬರ್ರಿ ಪಾ, ಒಂದೇ ಬೊನ್ಗಿ ಬಂದಿರಿಪ್ಪ ನೀವ. ಬೊನ್ಗಿ ಹತ್ತು ರೂಪಾಯಿ ಡಿಸ್ಕೌಂಟ್ ನಿಮ್ಗ.
ಯವ್ವ ಚಲೋ ಆತ್ ಬಿಡ್ರಿಪ್ಪ. ಬೆಳಿಗ್ಗೆ ಅಥವಾ ಗುಂಡ್ಯಾನ ಮುಖ ನೋಡಿ ಬಂದಿದ್ದೆ ನಾನು.
ಕುಂಡ್ಯಾನ್ ಮಕ ನೋಡಿ ಬಂದ್ರೆ?
ಗುಂಡೆ ಅಲ್ರಿ, ಗುಂಡೆ ಗುಂಡೆ ನಮ್ಮ ಮನಿ ಬಾಜುಕ್ ಅದಾನ್ರಿ ಅವ.
ಓ ಗುಂಡ್ಯಾ, ಅವನ ಮಕಾನ ನನಗೆ ಕಿವಿಗೆ ಕುಂಡ್ಯಾ ಅಂತ ಕೇಳಿಸ್ತ್ರಿಪ್ಪ. ಏನ ಸ್ವಲ್ಪ ದೂರ ಇದ್ರಲ್ಲ, ಅದಕ್ಕಾಗಿ ಸ್ವಲ್ಪ ಡಿಸ್ಟೆನ್ಸ್ ಮೇಂಟೈನ್ ಆಗಲ್ಲ. ಬರ್ರಿ, ವಾಶ್ ಮಾಡ್ಕೊಂಡು ಬಂದ್ರಿ. ಗಾಡಿ ಚಲೋ ಐತ್ ಬಿಡ್ರಿ. ನಿಮ್ಮಂಗ ಮಕ ಹೊಳಿತೈತ್ ನೋಡ್ರಿ ಗಾಡಿದ.
ಹಾ, ಹೆಂಗ ಮಾಡಿ ಬಾರಿಸ್ತೀರಿ ಹೇಳಿ ನೀವು?
ಏ ಹಂಗೇನಿಲ್ರಿ ಅಣ್ಣ, ಗಾಡಿ ಮಾತ್ರ ಮಸ್ತ್ ಐತಿ.
ಹಾ
ರೆಡಿ ಮನ್ರಿ?
ಹಾ ರೀ ಅಣ್ಣ, ಇಲ್ಲೇ ಹಾಕ್ಬೇಕ್ರಿ.
ಹಾ, ಇಲ್ಲಿ ಏನಂತ ಹಾಕೊಂಡ್ರಿ?
ನಾ ಸಾಧು ನೀ ಚೋದು.
ಹಾ, ಏ ನಾ ಯಾಕ್ಲೆ ಚೋದು? ನೀನ್ ಚೋದು, ನಿಮ್ಮ ಮಾತು ಚೋದುಲಿ.
ನಾನು ಅಂಡರ್ಟೇಕರ್ ಹಾಕಣ ಮತ್ತೆ.
ನನಗೆ ಯಾಕಂತಿಲ್ಲ ಚೋದು ಅಂತೇಳಿ?
ನಾ ರೇಡಿಯಂ ಹಾಕಣತೇನೆ.
ಹಂಗ ಹಾಕ್ಬೇಕ ರೇಡಿಯಮ್?
ಹಾ, ನಾ ಸಾಧು ನೀ ಚೋದೋತ್ ಹಾಕ.
ಏ ಮತ್ತೆ ಹಂಗ ಹಾಕಂತಿಲ್ಲ.
ಗಿಚ್ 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 ಸೆಂಬಿ ನೋಡ್ತೀನಿ ನೋಡ್ ಮತ್ತೆ. ಅಲ್ಲೇ ರೇಡಿಯಂ ಹಾಕ. ಹ್ಮ್ ಹಾ ಹಾ, ಇಲ್ಲೇ ನಾ ಸಾಧು
ರೇಡಿಯಮ್ ಅಲ್ಲ, ಇಲ್ಲಿ ಹಾಕ್ಬೇಕಲ್ಲ. ಹ್ಮ್ ಹಾ ಹಾ ಗೊತ್ತೈತಿ. ನೀನ ಚೋದು.
ಲಘು ಹಾಕ.
ಡಿಸ್ಕೌಂಟ್ ಇಲ್ಲ ನೋಡಿ ನಿನಗ.
ಓ ಎದಕ್ಕಿಲ್ಲ, ನೀವ್ ಒಣ್ಣೆ ಕೇಳಿ ಹೇಳಿದ್ದಿ.
ಅದ್ ಚಲೋ ಹಾಕ್ಸಿರ ಅಷ್ಟೇ.
ಮತ್
ಇಂತಾವ ಚೋದು ಸಾಧು ಹಾಕಿರಲ್ಲ.
ಮತ್ ಚಲೋ ಹೆಸರು ಅಂದ್ರೆ ಹೆಂಗ? ತಂದೆ ತಾಯಿ ಕೂಪ, ನೆರಳು ಪರಳು ಇಂತ ಹಾಕ್ಸ್ಬೇಕನ?
ಹಾ, ಅಂತ ಹಾಕಿಸ್ಬೇಕು.
ಹೋಗ್ಲಿಪ್ಪ, ನಾ ಮತ್ ಹೇಳಾತ ನೋಡ, ನಾ ಸಾಧು ನೀ.
ಹಾ ಗೊತ್ತೈತಿ.
ಹಾ ಹಾಕ್ ಮತ್ತ ಅದನ್ನ
ಶಟದ್ ನಿಲ್ಲ. ಇಂತೆಂತ ಉಸ್ಸೊಳ್ಳಿ ಮಕ್ಕಳು ಬರ್ತಾರಪ್ಪ ಬೆಳಿಗ್ಗೆ ಬೆಳಿಗ್ಗೆ. ಸಾಧು ಚೋದು. ಹಾ ಹತ್ತಿ ಬಿಡ್ಲೆ ಮ್ಯಾಲೆ. ಹುಚ್ಚು ಯಾಕೆ ಸರ್ಲೆ ಕಡೆ ಹಾಕ್ತೀನಿ ಸರಿ. ನಂಗೆ ಸ್ಪೆಲ್ಲಿಂಗ್ ಬರಂಗಿಲ್ಲ. ಅನ್ಪಡ್ ಸೊಳ್ಳೆ ಮಗನ ಮಾಡಿ ನನಗೆ ಕರೆಕ್ಟ್ ಮಾತನಲ್ಲೇ.
ಹಾಕ್ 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 ನೀ ಅಣ್ಣ. ಇನ್ ನಾ ಸಾಧು ಬಿಳಿ ಅಕ್ಷರ ಮಾಡ, ನೀ ಚೋದು ನಿಂಗೆ ಯಾವ್ದು ಇಷ್ಟ ಆಕತ್ತ ಮಾಡ.
ಹಾ ಏ ನನಗೆ ಇಷ್ಟ ಹಾಕಿದ್ ನಾ ಯಾಕೆ ಹಾಕ್ಲಿಲ್ಲ ಅದನ್ನ? ಚೋದು ಅನ್ನೋದೆ ನಿನ್ಗೆ ಆದ್ರೆ ಅದನ್ನ ಹಾಕ್ತೇನೆ, ರೊಕ್ಕ ಕೊಡ್ತಿಲ್ಲ ನೀನು.
ಏ ಹಂಗ ಹೇಳೇನು ಅಣ್ಣ, ಯಾಕೆ ರಾವಾಗತ್ತಿ?
ಮತ್ತೆ ಚೋದು ಅಷ್ಟ ನಾ ನಂಗೆ ಇಷ್ಟ ಆಗಲ್ಲ ಅಂದ್ರ ಅದ ಹೆಂಗದ?
ಮತ್ ಅಲ್ಲ ಅಣ್ಣ, ಡೈಲಾಗ್ ಹೇಳಾಕತ್ತೇನು. ನಾ ಸಾಧು ನೀ ಚೋದು, ನಿಂಗೆ ಯಾವ್ದು ಇಷ್ಟ ಆಕತ್ ಹಾಕ್ಪ.
ಏ ತಲೆ ಕೆಡ್ಸ್ಬೇಡ ಮತ್.
ಚೋದು ಚೋದುಗ್ ನಿಂಗೆ ಯಾ
ಏ ಸುಮ್ನಿರು, ಎಲ್ಲ ವೈಟ್ ಹಾಕ್ತಾನೆ, ಹಾಕಿಸ್ಕೊಂಡೋಕಿರ್ ಹೋಗು.
ನಿಂಗ್ ವೈಟ್ ಇಷ್ಟ ಅಲ್ಲ, ನಿಂಗೆ ಯಾವ್ದು ಇಷ್ಟ ಆಕತ್ ನಂಗೆ ಅದ ಅಷ್ಟೇ.
ಏ ವೈಟ್ ಅಲ್ಲೇ ನಿನ್ನ ಕರಿ ಮುಖಕ್ಕೆ ಎದ್ದು ಹೊಡಿತೈತೆ ಅಂತೇಳಿ ಹಾಕೋದು ಅದನ್ನ.
ಏನಪ್ಪ ಒಂದೇ ಗಿರಾಕಿನ ಇಂತಾವ್ ಕುಡಿದ್ರು
ಲಘು ಲಘು ಹಾಕಣ, ಟೈಮ್ ಇಲ್ಲ. ಮೊದ್ಲ ಮಂದಿಗೆ ಉರ್ಸ್ಬೇಕ. ನಾಸಾದು ನೀಚೋದು ಕರೆಕ್ಟ್ ಐತಿ.
ಹೇಳ್ಬಾರ್ದು ಬಿಡಪ್ಪ, ಬರತೇವಿಲ್ಲ ಇಲ್ಲಿ.
ಹಾ, ನಿಂಗೆ ಯಾವ್ದು ಕೆಂಪ್ ಇಷ್ಟನಾ? ಹಾ, ಓ ಚಲೋ ಆಗೈತೆ ತಗೋಣ, ಮಾಡ್ ಮಾಡ. ಹಾ,
ಇಲ್ಲ ಅಲ್ಲ
ಹತ್ತು ರೂಪಾಯಿ ಡಿಸ್ಕೌಂಟ್ ಮಾಡ್ತೇನಂದ್ರ ಟಾಕ್.
ಡಿಸ್ಕೌಂಟ್ ಇಲ್ಲ, ಡಿಸ್ಕೌಂಟ್ ಕೊಡಂಗಿಲ್ಲ ನಿನಗೆ.
ಹಂಗಾರ ನಾ ಹೊಕ್ಕನು, ನಾ ಹೊಕ್ಕೇನಿ.
ಲೇ ರೇಡಿಯಂ ತಗದ ಲೇ, ನೀ ಹೇಳಿದ ಮತ್ತೆ ನಿನ್ನ ಮಾತು ಕೇಳಿ.
ಹಾ, ನೀವು ಮೈ ಮುಟ್ಟ ಕೈ ಮುಟ್ಟ ಬಂದೆ ಶೆಂಬೆ ಹೊಡಿತೈತಿ ಮತ್ತ.
ಅಲ್ಲ ನೋಡಿ, ನಿನ್ನ ಮಾತು ಕೇಳಿ ನಾ ಸಾಧು ನೀ ಚೂದು ಅಂದ್ರೆ ರೇಡಿಯಂ ತಗದಾನ ಇಲ್ಲಿ. ಇದ್ರ ರೊಕ್ಕ ನೀವು ಮತ್ತೆ ನಿನ್ನ ಬಾಯ ಬರ್ತಾವನ ಆಗಂಗಿಲ್ಲ.
ಹತ್ತು ರೂಪಾಯಿ ಡಿಸ್ಕೌಂಟ್ ನೋ. ಹಾ, ಇನ್ನ ಇನ್ನೊಂದು ಹಾಕೊಂತೆ ಅಲ್ಲಿ ಹಿಂದೆ.
ನಾ ನನ್ನ ಅಂಗಡಿ ನಾ ಕೊಡ್ದೆ
ಹಾ, ಹಿಂದೊಂದು ಹಾಕೋತೇನೆ, ಇಲ್ಲೊಂದು ಹಾಕೋತೇನೆ. ಇನ್ನೂ ಚಲೋ ಚಲೋ ಡೈಲಾಗ್ ಅದಾವ. ನೀ ಫಸ್ಟ್ ಇದನ್ನ ಹಾಕ ಹಾಕ, ನೀ ಹಾಕ್, ನೀ ನಾ ಕೊಡ್ತೇನೆ.
ಡಿಸ್ ಡಿಸ್ಕೌಂಟ್ ಮಾತ್ರ ಇಲ್ಲ ನೋಡ. ಇಲ್ಲ ಅಲ್ಲ.
ಹಾ,
ಹ್ಮ್ ತಗೋ ಚೋದು ಅಲ್ಲ ಸೋಸ್.
ಆತನ
ಹಾಂ ಹಾಕೆ ನೋಡಿ ಎಲ್ಲ ರೊಕ್ಕ ತೆಗಿಪ್ಪ. ಅರವತ್ತು ರೂಪಾಯಿ ಆಗೈತೆ ನೋಡು.
ಅಣ್ಣ ಐವತ್ತು ರೂಪಾಯಿ ತಗೋ. ಅಷ್ಟ ತಂದೇನಿ. ಇದಲ್ಲ ನಾಸಾದು ನಿಚ್ಚೋದು ಚಲೋ ಹಾಕಿ ನೋಡ.
ಲೇ ನಮಸ್ಕಾರ ರೀ, ಆರಾಮನ್ರಿ?
ನಮಸ್ಕಾರಪ್ಪ. ಆರಾಮ್ ಆರಾಮ್ ಆರಾಮದ್ರಪ್ಪ.
ಕಾಕಾರ ಆರಾಮದಾರನ್ರಿ? ಹಾಂ
ಒಂದ್ ರೇಡಿಯಂ ಬರ್ಸ್ಬೇಕಿತ್ತ.
ರೇಡಿಯಂ ರೀ. ಯಾವ ಕಲರ್ ನೋಡ್ರಿ? ಈ ಕಲರ್ ರೆಡ್ ರೀ, Red danger ಅಣ್ಣಾರ.
ರೆಡ್ ರೆಡ್ ಡೇಂಜರ್. ಹಾ
ರೆಡ್ಕಿಂತ ಎಲ್ಲೋ ಚಲೋ ಅದ ನೋಡ್ರಿ, ಎಲ್ಲೋ ಮಸ್ತ್ ಐತಿ.
ರೆಡ್ ಐತಲ್ಲ,
ಗಾಡಿಗೆ ಎದ್ದು ಹೊಡಿತೈತ್ರಿ. ಇದು ನಾನು ಮಸ್ತ್ ಎದ್ದು ಹೊಡಿತೈತಿ ಗಾಡಿಗೆ.
ಬೇಡ ರೆಡ್ ತೋರಿಸು. ರೆಡ್ ಐತಲ್ಲ ಪಾ, ರೆಡ್ ಐತಿಲ್ಲೋ?
ಬೇಜಾರ ಬಿಡ್ತಾರ್ರಿ ಗ್ರಾಹಕರ ದೇವ್ರ ಸಮಾನ. ರೆಡ್ ಐತಿ ನೋಡ್ರಿ.
ಹಾ ಅದ ಹಾಕ.
ಹಾಕ್ಲಿ ಅದ್ರ ನೀನ್ ಹೆಂಗ್ ಐತಿ ನಂಗೆ ರೊಕ್ಕ ಕೊಡ್ರಿ ನೀವಲ್ರಿ.
ಹಾ
ನೋಡಿ ಇದ ಕಲರ್ ಹೋದಲ್ರಿ.
ಹಾ ಇದೆ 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 ಎಲ್ಲ ಕ್ಲಿಯರ್ ಐತಿ.
ಏನ್ ಹಾಕ್ಬೇಕ್ರಿ? ಹ್ಮ್ ಎಲ್ಲಾ ಕ್ಲಿಯರ್ ಐತಲ್ಲ. ರೇಡಿಯಂ ಏನ್ ಹಾಕೊಂಡ್ರಿ?
ರೇಡಿಯಂ ಹಾಕು ಮಾರ, ಎಲ್ಲ ಕ್ಲಿಯರ್ ಐತಿ ಅಂತ.
ರೇಡಿಯಮ್ ಎಲ್ಲಾ ಕ್ಲಿಯರ್ ಐತಿ. ಅದನ್ನ ಹಾಕಿ ಏನ್ ಮಾಡ್ರಿ ನೀವು? ಎಲ್ಲಾ ಕ್ಲಿಯರ್ ಐತಿ.
ಪೊಲೀಸರು ಹಿಡಿದಾಗ ಡಾಕ್ಯುಮೆಂಟ್ ತೋರ್ಸಕ್ ಟೈಮ್ ಇರಲ್ಲ, ಅದರ ಸಂಬಂಧ ಎಲ್ಲ ಕ್ಲಿಯರ್ ಐತಿ, ಫಸ್ಟ್ ಬರ್ದ್ ಬಿಡುದು.
ಹಾ, ಪೊಲೀಸರು ಡಾಕ್ಯುಮೆಂಟ್ಸ್ ತೋರ್ಸಕ್ ಟೈಮ್ ಇಲ್ಲ ಅಣ್ಣ ನಿನಗ.
ಹಾ ಏನಂತ ಕೇಳ, ಆ ಕ್ಯಾನ್ಸಲ್ ಅದ.
ಹಾ
ಎಲ್ಲಾ ಕ್ಲಿಯರ್ ಐತಿ, ತೋರ್ಸಕ್ ಟೈಮ್ ಇಲ್ಲ ಅಂತ ಹಾಕ.
ಹಾ ಹಂಗಾಕ್ಲೆ ಏ ಅಣ್ಣ, ಹಾ ಹಾಕೊಂತಡೆ ಹಾಕೊಂತ ಅಣ್ಣ.
ಹಾ ಈಗ ನಿನ್ ಜೋಡಿ ಮಾತಾಡೋಕು ಟೈಮ್ ಇಲ್ಲ ನಂಗ. ಪಟಕನ ಜಲ್ದಿ. ಹಾ
ನಿನಗ್ ಟೈಮ್ ಇಲ್ಲ, ಆದ್ರೆ ಪೊಲೀಸರ ಟೈಮ್ ಐತಿ. ನಿನ್ ಹಿಡಿದೆಲ್ಲ ನೋಡೇ ನೋಡ್ತಾರ ಅವ್ರು.
ನೋಡ್ರಿ.
ಹಾ, ಎಲ್ಲಾ ಕ್ಲಿಯರ್ ಐತಿ, ತೋರ್ಸಕ್ ಟೈಮ್ ಇಲ್ಲ.
ಹಾ ಡನ್ ರೀ.
ಡನ್. ಹಾಕ್ ಬರಬ್ಬ.
ಓಕೆ, ನೂರ ಇಪ್ಪತ್ತು ರೂಪಾಯಿ ಆಗತ್ರಿ.
ಹಾ ಹಾ ಹಾಕ್ ಹಾಕ್.
ಡನ್ ರೀ.
Done done done.
ಹಾ ಮಸ್ತ್ ಕುಂತತ್ ನೋಡ್ರಿ.
ಹಾ ಪರ್ಫೆಕ್ಟ್.
ನಿಮ್ ಕೂಡ ಮಾತಾಡಕ್ಕೂ ಟೈಮ್ ಇಲ್ಲ, ಅವ್ರಿಗೆ ತೋರ್ಸಕ್ಕೂ ಟೈಮ್ ಇಲ್ಲ, ಹೌದಲ್ರಿ?
ಹಾ ಪರ್ಫೆಕ್ಟ್.
ಸ್ವಲ್ಪ ನೀರ್ ಕುಡಿದ ತಡ್ರಿ.
ಹಾ ಕೊಡು. ಫಸ್ಟ್ ಟೈಮ್ ಇಲ್ಲ.
ಅಣ್ಣ ರೊಕ್ಕ ರೀ ಅಣ್ಣಾರೇ,
ಏ ಹೋಗಲ್ಲ, ನಿಂಗೆ ರೊಕ್ಕ ಕೊಡಕ್ ಟೈಮ್ ಇಲ್ಲ.
ಬರ್ರಿ ಅಣ್ಣ ಬರ್ರಿ.
ಅಣ್ಣ ಒಂದ್ ರೇಡಿಯಂ ಹಾಕ್ಬೇಕಣ್ಣ
ಎಲ್ಲಿ ಫೋನ್ದಾಗ ಹಾಕ್ಬೇಕ ಏನ್ ಬೈಕ್ನಾಗ ಹಾಕ್ಬೇಕ?
ಫೋನ್ದಾಗ ಅಣ್ಣ.
ತಮ್ಮ ಫೋನ್ ತಮ್ಮ. ವಾ, ಏನಂತ ಹಾಕ್ಬೇಕಪ್ಪ ಇದ್ರ ಮ್ಯಾಲ?
ಪ್ರೀತಿಗೆ ಕಣ್ಣಿಲ್ಲ ಅಂತ ಹಾಕಣ ಕೆಳಗ್.
ವಾ, ಪ್ರೀತಿಗೆ ಕಣ್ಣಿಲ್ಲ,
ಅಲ್ಲ ಅಣ್ಣ, ಕೆಳಗ್ ಬ್ರಾಕೆಟ್ನ್ಯಾಗ ಸಾಮಾನ್ ಐತಿ ಅಂತ ಹಾಕ್ ಮತ್ತ.
ಪ್ರೀತಿ ಕಣ್ಣಿಲ್ಲ, ಬ್ರಕೆಟ್ದಾಗ ಸಾಮಾನ್ ಐತಿ.
ಹಾ ಅಣ್ಣ, ಚಲೋ ಹೊತ್ನಂಗ್ ಹಾಕ್ಬೇಕು ನೋಡಣ್ಣ, ಎಲ್ಲಾರು ನೋಡಿದ್ರ.
ಹಿಂಗ್ ಹಿಡ್ಕೊಂಡ್ ಅಡ್ಯಾಡ್ತೀನ ಫೋನ?
ಇಲ್ಲ ಅಣ್ಣ, ಹಿಂಗ ಹಿಂಗ್ ಹಿಡ್ಕೊಂಡ್ ಅಡ್ಡಾಡ್ತೀನಿ, ಎಲ್ಲಾರು ನೋಡ್ಬೇಕಣ್ಣ ಅದು.
ಹಾ ಹಾ ಹಾ, ಅಲ್ಲ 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 ಅಲ್ಲ.
ಹಾ
ಆಯ್ತಪ್ಪ ಮಾಡಂತು. ಅರವತ್ತು ರೂಪಾಯಿ ಆಕತ್ ನೋಡು.
ನೋಡಿ ಹಿಡಿ ಅಂತ ತಗೋಣ.
ಏ ನಾಯಕ್ ಹಿಡಿಲಿ, ನನ್ ಹಿಡಿಯಾರ ಯಾರು ಇಲ್ಲ ಇಲ್ಲಿ.
ಏ ಇಲ್ ತಗೋಣಮ್ಮ.
ಅರವತ್ತು ರೂಪಾಯಿ ಆಕೈತಿ ರೊಕ್ಕ ಅಷ್ಟ.
ಏ ಆಯ್ತ್ ತಗೋಣ, ಮಾಡ ಚಂದಾಗ್ ಮಾಡೋಣ ಮತ್ತ.
ಚಂದಾಗ ನೋಡಪ್ಪ, ನಮ್ಮ ಅಂಗಡಿಗೆ ಬಂದ್ರ ಕ್ಲೀನ್ ಎಲ್ಲ.
ಹಾ
ನಮ್ಮ ಅಂಗಡಿಗೆ ಬಂದ್ರ ಬ್ಯಾರೆ ಅಂಗಡಿಗೆ ಹೋದ್ರ ಎತ್ತಪದ್ರ ಹಾಕಿ ಕೊಡ್ತಾರೆ.
ಹಾ
ಎರಡ ಎರಡ ದಿನ ಕೆಲಸ ಇರ್ತದ.
ಅದ್ಕ ನೀನ್ ಅದ್ಕ ನಿನ್ ಅಂಗಡಿ ಹುಡ್ಕೊಂಡ್ ಬಂದೆ ನಾನು.
ಪ್ರೀತಿ ಕಣ್ಣಿಲ್ಲ, ತಳಗ ಸಾಮಾನ್ ಐತಿ ನೋಡಪ್ಪ.
ಅದ್ ಕೆಳಗ ಸಾಮಾನ್ ಇಲ್ಲ, ಸಾಮಾನ್ ಐತಿ. ಹಾ
ಹ್ಮ್ ಆಯ್ತು.
ಹಾ ಮಸ್ತ್ ಆತ್ ನೋಡೋಣ ಈಗಿದು.
ಹ್ಮ್ ಹೋಗ್ಬರ್ತೀಯಾ?
ಹಾ ಹಾ
ಕೋ ಫೋನ್ ಪೇ ಮಾಡ್ಬಿಡು, ಇಲ್ಲ ಸ್ಕ್ಯಾನರ್.
ಹಾ ಮಾಡೇನು.
ಹ್ಮ್ ಓಕೆಪ್ಪ, ಓಕೆ. ಸಾಮಾನ್ ಇಲ್ಲೋ ನಿನಗ ಸಾಮಾನ್ ಇಲ್ಲೋ ಎಂತ ಸುಳ್ಳು. ಓಯ್ ಅಂಗಡಿ ಹೋದಲ್ಲ ಇಲ್ಲಿ ಅಣ್ಣ.
ಅಣ್ಣಾರ ಒಂದ್ ಅಂಗಡಿ ಅಂಗಡಿಯಾರ ನೀವ ಏನ್ರಿ?
ಹಾ ನಾವ ಹೇಳ್ರಿ.
ಹೊಸ ಅಂಗಡಿ ತೆಗ್ದೇನ್ರಿ, ಅದಕ್ಕ ಹೊಸ ಬೋರ್ಡ್ ಮಾಡೋದೈತ್ರಿ, ಅದ ರೇಡಿಯಂ ಹಾಕೋದೈತ್ರಿ.
ಹಾನ್ರಿ. ಹಾ ಅದ್ರ ಮೇಲೆ ರೆಡಿ ಹಾಕ್ಬೇಕನ್ರಿ?
ಭಾಳ ಮಂದಿ ಉರ್ಕೊಳಾರ್ದಾರಿ ಅಲ್ಲಿ.
ಹಾನ್ರಿ. ಹಾ ಏನಂತ ಹಾಕೊಂಡ್ರಿ?
ಸೊಕ್ಕಿನ ಸೊಳೆ ಮಕ್ಕಳಿಗೆ ಮಿಕ್ಕಿದ ಮಗ ಅಂತ ಹಾಕ್ಬೇಕ್ರಿ.
ಈ ಸುಳ್ಳು ಮಕ್ಳು ಮಿಕ್ಕಿದ ಮಗ ಎರಡು ಗಂಟೆ ಮೇಲೆ ಬರ್ತಾನೆ ಊಟ ಆದ್ಮೇಲೆ.
ಹಾ, ಈಗ ಸ್ವಲ್ಪ ಅರ್ಜೆಂಟ್ ಇತ್ತಲ್ರಿಪ್ಪ ಅದ.
ಅಲ್ಲ ಈಗ ಅರ್ಜೆಂಟ್ ಕಸ ಎಲ್ಲ ಹೊಡಿಬೇಕ್ರಿ, ಎರಡು ಗಂಟೆ ಮೇಲೆ ಬರ್ರಿ.
ಹೌದ್ರಿ, ಆಯ್ತು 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 ಆಯ್ತು.
ಹೋಗ್ಬರ್ರಿ, ಎರಡು ಗಂಟೆ ಮೇಲೆ ಬರ್ತೇವ್ರಿ. ಚೆನ್ನಾಗೈತನಪ್ಪ ನಮ್ಮ ಅಂಗಡಿ ವಾಸ್ತು ಸರಿ ಇಲ್ಲೋ, ಯಾವ ಏನ್ ತಿರುಗಿಸ್ಯಾನೋ, ಬರೀ ಇಂಥವು ಬರಾಕತ್ತಾವ. ಇವತ್ತು ಅಂಗಡಿನ ಕದ ಹಾಕ್ಬಿಡು.
ನಾಸಾದು ನೀಚೋದು.
ಹಾ ಏ ನಾ ಯಾಕೆ ಚೋದು, ನೀನ್ ಚೋದು, ನಿಮ್ಮ ಚೋದು.